ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಿರೇ ಅಂಗ್ರೊಳ್ಳಿ ರೈತನೊಬ್ಬ ಬೆಳೆದ ಮೆಣಸಿನಕಾಯಿ ಬೆಳೆ ಫಸಲವೋ ಫಸಲ. ರೈತನ ಮುಖದಲ್ಲಿ ಮಂದಹಾಸ ಮೂಡಿಸಿದ ಈಸ್ಟ್ ಪಾಯಿಂಟ್ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಬೆಂಗಳೂರು. ಮೆಣಸಿನಕಾಯಿ ಬೀಜದ ಹೆಸರು ಪ್ರಿಯಾಂಕಾ. ಹಿರೇ ಅಂಗ್ರೋಳಿ ಗ್ರಾಮದ ರೈತ ಮಹಾವೀರ ಬಾಬು ಹಂದೂರ್ ಅವರನ್ನು ಬೆಳೆ ಬೆಳೆಸಿದ್ದಕ್ಕೆ ಗುರುತಿಸಿ ಊರಿನ ಗ್ರಾಮಸ್ಥರು, ರೈತರು, ಈಸ್ಟ್ ಪಾಯಿಂಟ್ ಸೀಡ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯವರು ಸೇರಿ ಹೆಚ್ಚಿಸಿ ಸನ್ಮಾನಿಸಿದರು.
ಈಗಾಗಲೇ ಖಾನಾಪುರ ತಾಲೂಕಿನ ಹಿರಿಯಗೋಲಿ ಗ್ರಾಮಕ್ಕೆ ರೈತನ ಈಗಾಗಲೇ ಮೆಣಸಿನಕಾಯಿ ಬೆಳೆಯನ್ನು ಕೂಡ ಬೆಳೆದಿದ್ದಾರೆ. ಒಳ್ಳೆಯ ಫಸಲು ಕೂಡ ಬಂದಿದೆ. ಈಗ ಕಂಪ್ನಿಯವರು ಕೂಡ ವೀಕ್ಷಣೆ ಮಾಡಿ ಅವರ ಬೆಳೆ ಬಂದಂಥ ಮೆಣಸಿನಕಾಯಿ ನೋಡಿ ಅವರ ಈಗ ಕಂಪ್ನಿಯವರು ಕೂಡ ಬಂದಿದ್ದಾರೆ. ಈಗ ಅವರ ರೈತರ ಖುದ್ದಾಗಿ ರೈತರನ್ನ ಕೇಳೋಣ, ಯಾವ ರೀತಿ ಬೆಳೆ ಕಾಯಿಯನ್ನು ತೊಗೊಂಡಿದ್ದಾರೆ, ಎಷ್ಟು ಪ್ಯಾಕೆಟ್ ತೊಗೊಂಡಿದ್ದಾರೆ, ಎಷ್ಟು ಭೂಮಿಯನ್ನು, ಎಷ್ಟು ಕಾಯಿ ಬೆಳೀತಾ ಇದ್ದಾರೆ ಅಂತ. ಸರ್ ಹೇಳಿ ಸರ್, ನೀವು ತೊಗೊಂಡಿದ್ದು ಮೊದಲನೇ ಕಂಪ್ನಿ ನಿಮ್ಗೆ ಹೆಂಗೆ ಪರಿಚಯ ಆಯಿತು?
ನಾವು ಒಂದು ಪ್ರಿಯಾಂಕಾ ಕಂಪ್ನಿ ಒಂದು ಕೊಡೋದು ಚಲೋ ಐತೆ ಅಂತ ಹೇಳಿದ್ರಿ. ಅವರು ಕೊಡಂಟ್ಲೆ ನಾವು ಮಾಡಿದ್ದೇವೆ ರೀ.
ಹ್ಞೂ, ಹೇಳ್ರಿ ಹೇಳ್ರಿ ನೀವು.
ಆದ ಕಾರಣ ಇದನ್ನು ನಮ್ಗೆ ಬೆಳೆ ತಳಿ ಚಲೋ ಅನಿಸಿದೆ. ಇದು ಉತ್ಪನ್ನ ಹೆಚ್ಚು ಆದಾಯವನ್ನು ಕೊಡ್ತಾ ಇದೆ.
ಸರ್, ಇದು ಎಷ್ಟು ಭೂಮಿ ಇದೆ?
ಇದು 6 ಗುಂಟೆ ಇದೆ.
6 ಗುಂಟೆದೊಳಗೆ ಎಷ್ಟು ಈಗ ಮೆಣಸಿನ್ಕಾಯಿ ಎಷ್ಟನ್ನು ಬೆಳೆದ್ರಿ? ಈಗ ಎಷ್ಟು ಚೀಲ ತಗೋರಿ?
ಒಂದು 30 ಚೀಲ ಸಿಗ್ತದೆ.
ಸರ್, ಸುಮಾರು ಕಂಪ್ನಿಗಳು ಬಂದು, ಇದು ಯಾವ ಕಂಪ್ನಿ ಸರ್ ಇದು?
ಪ್ರಿಯಾಂಕಾ ರೀ.
ಪ್ರಿಯಾಂಕಾ ಕಂಪ್ನಿ ನಿಮ್ಗೆ ಹೆಂಗೆ ಅನಿಸ್ತು ಸರ್?
ಚಲೋ ಅನಿಸೈತೆ.
ಚಲೋ ಅನಿಸೈತಿ. ಎಲ್ಲ ರೈತರು ತೊಗೊಂಡು ಬೆಳೆಯುವಂಥ ಕಂಪ್ನಿ, ಒಳ್ಳೆ ಈ ಸಲ ಬಂದಂಥ ಬೆಳೆ ಕೂಡ ಆಗಿದೆ.
ಚಲೋ ಆಗಿದೆ.
ಇಳುವರಿ ಕೂಡ ಚೆನ್ನಾಗಿ ಬಂದಿದೆ.
ಇಳುವರಿ ಚೆನ್ನಾಗಿದೆ.
ಎಷ್ಟು ಜನ ಕೊಯ್ತಾ ಇದ್ದಾರೆ ಸರ್ ಇಷ್ಟರಲ್ಲಿ?
ಇಲ್ಲಿ 18 ಜನ ಕೊಯ್ತಾ ಇದೆ.
18 ಜನ?
18.
ಎಷ್ಟು ಗುಂಟೆ ಇರೋದ?
ಇದು 6 ಗುಂಟೆ ರೀ.
6 ಗುಂಟೆದಾಗ 18 ಜನ ಕೊಯ್ತಾ ಇದ್ದಾರೆ. ಎಷ್ಟು ಚೀಲ ಆಯ್ತು ಸರ್ ಇವಾಗ?
ಈಗ 25 ಚೀಲ ಆಗೈತೆ ರೀ.
25 ಚೀಲ ಕೋದಾರೆ. ಇನ್ನೂ ಎಷ್ಟು ಚೀಲ ಕೊಯ್ಬೋದು?
ಇನ್ನೊಂದು 10-15 ಚೀಲ.
ಹಾಂ, ಟೋಟಲ್ ಎಷ್ಟಾಯ್ತು ಸರ್?
ಒಂದು ಇದಷ್ಟು 6 ಗುಂಟೆ ಒಂದು 20-25 ಚೀಲ ಸಿಗ್ತದೆ.
ಹಾಂ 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 ಅಂದರೆ ಚೆನ್ನಾಗೈತೆ ಬೆಳೆ.
ಹ್ಞೂ, ಚಲೋ.
ಅಂದರೆ ಎಲ್ಲ ರೈತರಿಗೆಲ್ಲ ತಗೋವಂಥ ಒಳ್ಳೆಯ ಕಂಪ್ನಿ ಕೂಡ ಆಗ್ಬೋದು.
ಒಳ್ಳೆ ಚಲೋ ಐತ್ರಿ. ಮಾಡೋರಿಗೆ ರೈತರಿಗೆ ಚಲೋ ಒಳ್ಳೆ.
ಇಲ್ಲಿ ಆಜು ಬಾಜು ಮತ್ತೆ ಯಾರು ಬೆಳೆದಿದ್ದಾರೆ ಸರ್ ಇದು?
ಇದನ್ನು ಮತ್ತೆ ಯಾರು ಮಾಡಿಲ್ಲ, ಇಲ್ಲಿ ನಾವೇ ಮಾಡಿದ್ದೇವೆ.
ಫಸ್ಟ್ ನಿಮ್ಮದೇ ಬೆಳೆ.
ಹ್ಞೂ ರೀ.
ಓ ಸರ್, ನೀವು ಒಳ್ಳೆಯ ಈಗ ಪ್ರಿಯಾಂಕಾ ಕಂಪ್ನಿ ಅಂತ ಬೀಜ ಕೂಡ ಕೊಟ್ಟಿದ್ದೀರಿ.
ಈಸ್ಟ್ ಪಾಯಿಂಟ್ ಸೀಡ್ಸ್ ಅಂತ ಹೇಳಿ ಕಂಪ್ನಿ ನೇಮ್ ಸರ್.
ಹಾಂ ಸರ್.
ಈಸ್ಟ್ ಪಾಯಿಂಟ್ ಸೀಡ್ಸ್ ಒಳ್ಳೇದು. ಪ್ರಿಯಾಂಕಾ ಚಿಲ್ಲಿ ಸರ್ ನಮ್ದು ವೆರೈಟಿ. ಇಲ್ಲಿ ಇದಕ್ಕೆ ಕೊಟ್ಟಿದ್ದು ಸರ್ ನಾವು ಅಂಗ್ರೋಳಿಗೆ. ಇವರು ಬಿಡಿ ಒಳಗೆ ಬಂದಿದ್ರು. ಬರಂತ್ಲೆ ಅಂದ್ರೆ ಏನಾಯ್ತು ಸರ್, ಅದು ಸ್ವಲ್ಪ ಇವ್ರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಸರ್. ಗೊತ್ತಿಲ್ಲ ಕಾರಣ ಏನಾಯ್ತು, ಹೊಳ್ಳಿ ನಾವು ರೆಕಮೆಂಡ್ ಮಾಡಿದ್ವಿ ಸರ್ ಅವ್ರಿಗೆ. ನಮ್ಮದು ಒಂದು ಚಲೋ ಐತಿ, ಏನೋ ಒಂದು ಎರಡು ಪ್ಯಾಕೆಟ್ ಮಾಡಿ ನೋಡ್ರಿ ಅದ್ರ ಬಾಜು ಅಂತ ಹೇಳಿ ಕೊಟ್ಟಿವಿ ಸರ್. ಕೊಡಾದ್ಲೆ ಅದ್ರ ಆಯ್ತು ಸರ್, ನಾವು ಏನರ ಸ್ವಲ್ಪ ಏನರ ಎಲ್ಲರ ಒಂದು ಗದ್ದೆ ಹಚ್ಕೊಂಡು ಟ್ರಯಲ್ ಮಾಡ್ತಾವೆ ಅಂತೇಳಿ ಮಾಡಿರಿ ಸರ್. ಫಾರ್ಮರ್ ಉತ್ತಮವಾದ ಬೆಳೆ ಐತೆ ಸರ್.
ಸುತ್ತಮುತ್ತ ಎಷ್ಟು ಹಳ್ಳಿಗಳಿಗೆ ಕೊಟ್ಟಿದೆ ಸರ್ ರೈತರಿಗೆ?
ಇಲ್ಲಿ ಆಲ್ ಸರೌಂಡಿಂಗ್ ಖಾನಾಪುರ್ ಏರಿಯಾ ಎಲ್ಲ ಐತೆ ಸರ್.
ಇಳುವರಿ ಎಲ್ಲ ಚೆನ್ನಾಗಿ ಬಂದಿದೆ ಸರ್?
ಚಲೋ ಬಂದಿದೆ ಸರ್.
ಅವರೆಲ್ಲ ರೈತರು ಬಂದಾರೆ ಸರ್ ಇವಾಗ?
ಬಂದಾರ ಸರ್. ಮುಳ್ಯಾಳ್ದಾರ ಒಬ್ರು ಇಲ್ಲೇ ಅದಾರ ಸರ್.
ಮುಗುಳ್ಯಾಳು ಮತ್ತೆ ಅವ್ರು ಕೊಟ್ಟಿವಿ ಸರ್?
ಇದು ಟೋಲಿಗಿ.
ತೋಲಿಗಿ.
ಮುಗುಳ್ಯಾಳ, ಹೊಳ್ಳಿ ಇಟಿಗಿ.
ಇಟಿಗಿ.
ಹಾಂ ಸರ್, ಗಂಜಿವಾಡ ಸರ್.
ಓಕೆ.
ಎಲ್ಲ ಈಗ ಚಲೋ ಒಪಿನಿಯನ್ ಇದೆ ಸರ್ ಫಾರ್ಮರ್ದು.
ವೀಕ್ಷಕರೇ, ಖಾನಾಪುರ ತಾಲೂಕಲ್ಲಿ ಸುಮಾರು ಹಳ್ಳಿಗಳಲ್ಲಿ ಬೀಜ ಪ್ರಿಯಾಂಕಾ ಕಂಪನಿ ಅಂತ ಕಂಪನಿಯವರು ಬಂದು ರೈತರಿಗೆ ಒಳ್ಳೆಯ ಬೀಜ ಕಂಪನಿಯನ್ನು ಕೊಡ್ತಾ ಇದ್ದಾರೆ. ಅವರು ಬೆಳೆದಂಥ ರೈತರು ಕೂಡ ಇಲ್ಲಿ ಬಂದಿದ್ದಾರೆ. ಅದ್ರ ಬಗ್ಗೆ ಹೇಳಕ್ಕೆ ಬರ್ತಾ ಇದ್ದಾರೆ. ನೋಡೋಣ, ಈಗ ಮುಂದಿನ ರೈತರು ಯಾವ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಯಾವ ಕಂಪ್ನಿ ಇದ್ದಾರೆ?
ಇದು ಈಸ್ಟ್ ಪಾಯಿಂಟ್ ಸೀಡ್ಸ್ sir company name. ಇದು ಪ್ರಿಯಾಂಕಾ ವೆರೈಟಿ ಸರ್ ನಮ್ಮದು.
ಓಕೆ, ಇದೆಲ್ಲಿ main branch?
Main branch Bengaluru sir.
Okay sir, ರೈತರಿಗೆ ನೀವು ಅದೊಂದು ಬೆಲೆಯನ್ನು ಪ್ಯಾಕೆಟನ್ನು ತೊಂದರೆ ಸರ್, ಯಾವ ರೀತಿ ಬೆಳೆದಿದ್ದೀರಿ ಅದು?
ಅಂದ್ರೆ ಇದ್ರ ಬಗ್ಗೆ ನಮ್ಗೆ ಗೊತ್ತಿರಕಿಲ್ಲ ರೀ. ಇವರು ಬೇಡಿ ಅಂಗಡಿಗೆ ಬಂದಿದ್ರು, ಒಂದೆರಡು ಪ್ಯಾಕೆಟ್ ಮಾಡಿ ನೋಡಂದ್ರು. ಈ ವರ್ಷ ಮಾಡಿ ನೋಡಿದೇವ್ರಿ ನಾವು. ಇಳುವರಿ ಚಲೋ ಐತ್ರಿ ಅದು ಪ್ರಿಯಾಂಕ.
ನೀವು ಎಷ್ಟು ಬೆಳೆದಿದ್ದೀರಿ?
ನಾವು ಒಂದು ಎರಡು ಪ್ಯಾಕೆಟ್ ಹಚ್ಚಿದೇವ್ರಿ, ಒಂದು ತೊಡೆ ಕೊಯ್ಯತ್ತವ್ರಿ ನಾವು ಅಷ್ಟೇ.
ಓಕೆ, ಒಳ್ಳೆ ಬೆಳೆ ಇದೆ.
ಬೆಳೆ ಇದೆ ರೀ.
ಹ್ಞೂ, ಯಾವ ಊರಂದ್ರೆ?
ಮುಗುಳಿ ಹೇಳ್ರಿ.
ಮುಗುಳ್ಯಾಳ. ಎಷ್ಟು ಚೀಲ ಕೊದ್ದಿರಿ?
ಒಂದು ಐದಾರು ಚೀಲ ಕೊದ್ದೇವ್ರಿ ನಾವು ಅಷ್ಟೇ.
ಓಕೆ, ಗ್ರಾಮದ ರೈತರು ಕೂಡ ಬಂದಿದ್ದಾರೆ. ಅವರು ಒಳ್ಳೆಯ ಮೇಷಿನ ಬೆಳೆಯನ್ನು ಕೂಡ ಬೆಳೆದಿದ್ದಾರೆ. ತಾವು ಈ ಕಂಪನಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಈ ಕಂಪ್ನಿ ಇಲ್ಲಿ ಬೆಳೆದದ್ದ ನಮ್ಗೆ ನಮ್ಮ ಶಿವನಗೌಡ ಪಾಟೀಲ ಇವ್ರ ಕಡೆಯಿಂದ ಗೊತ್ತಾತ್ರಿ.
ಸರ್, ತೋರಿಸಿ, ಅದು ಯಾವ ಪ್ಯಾಕೆಟ್ ಅದು?
ಇದು ಈಸ್ಟ್ ಪಾಯಿಂಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳ್ರಿ ಸೀಡ್ಸ್ ಅದು.
ಓಕೆ.
ಪ್ರಿಯಾಂಕಾ ಅಂತ ಇದು ಬೀಜದ ಸರ್ ರೀ. ಬಟ್ ಇಲ್ಲಿ ಬಂದು ಇದನ್ನ ಚಲೋ ಐತಿ ಅಂತ ನೋಡಂದಾಗ, ಎರಡನೇದು ಕೊಯ್ಲು ಮಾಡಕತ್ತಾರು, ಬಂದು ನೋಡಂದಾಗ ನಾವು ತೋಲಿಗಿಂದ ಒಂದು 10 15 ಜನ ಬಂದಿದ್ದೇವೆ ರೀ. ಆಮೇಲೆ ಬಂದು ಇಲ್ಲಿ ನೋಡಿದ್ರೆ ಇಲ್ಲಿವರೆ ಅವ್ರ ಮಾಲಕರು ಹೇಳಿದಂಗೆ 6 ಗುಂಟೆದಾಗ 25 ಅಂದ್ರೆ ಭಾಳ ಆತ್ರ ಸರ್. ಅದು 25 ಅಂದ್ರೆ ಒಂದು ಚೀಲಿಗೆ 50 ಕೆಜಿ ಅಂದ್ರೆ 25ಲ್ಲ 125 ಅಂದ್ರೆ 125 ಮನ ಆತ್ರ. ಚಲೋ ರೀ ಸರ. ಇದು 6 ಗುಂಟೆದಾಗ ಎಷ್ಟು ತೆಗಿತಾ ಅಂದ್ರೆ ಚಲೋ. ಮತ್ತು ಇನ್ನೂ ಹೆಚ್ಚಿನ ಇಳುವರಿ ಬರ್ತದಂತ ನನಗೆ ಅನಿಸ್ತೈತೆ ರೀ. ಮುಂದಿನ ಸತ ನಾವೆಲ್ಲ ರೈತರಿಗೆ ಅದನ್ನು ರೆಕಮೆಂಡ್ ಮಾಡಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಸರ್.
ಹೋದ್ಮೇಲೆ ಎಲ್ಲ ರೈತರಿಗೆ ತಿಳುವಳಿಕೆ ಕೊಡುವಂಥದ್ದು ತಾವು ಕೊಡೋಕೆ ಅಂತ ಕಂಪ್ನಿ ಅಷ್ಟೊಂದು ವಿಶ್ವಾಸ ಇದೆ ಅಂತ.
ಹೇಳ್ತೇನೆ. ಹಾಂ, ಐತೆ ಸರ್, ನೋಡಿದ ಮೇಲೆ ಗೊತ್ತಾಗತ್ತೆ ಸರ್.
ಕೇವಲ 7 ಗುಂಟೆಯಲ್ಲಿ 30ರಿಂದ 40 ಚೀಲ ಮೆಣಸಿನಕಾಯಿ ಬೆಳೆ ಬೆಳೆಸಿದ್ದಾರೆ.
ಕಾಂಟ್ಯಾಕ್ಟ್ ನಂಬರ್ ವಿಠಲ್ ಕದಂ 9880332464 ಮತ್ತು ಮಂಜು ಕಂಪನಿ MD ಸಂಪರ್ಕಿಸಿ. ಫೋನ್ ನಂಬರ್ 9108514749. ಶಿವನಗೌಡ ಪಾಟೀಲ್ ಬೀಜಕ್ಕಾಗಿ ಸಂಪರ್ಕಿಸಿ 9731459862. ವರದಿಗಾರರು ರುದ್ರಪ್ಪ ಹುಬ್ಳಿ.
ಸರ್, ಯಾವ ಕಂಪ್ನಿ ಇದು?
ಈಸ್ಟ್ ಪಾಯಿಂಟ್ company sir. Variety name Priyanka sir.
Sir, ಈಗಾಗಲೇ ಈ ರೈತರು ಕೊಟ್ಟಿದ್ರಿ ಸರ್. ಈಗಾಗಲೇ ಇವರು ಕೂಡ ಒಬ್ಬ ರೈತರು. ಯಾವ ಸರ್?
ನಮ್ಮ ತೋಲಿರಿ ಸರ್.
ತೋಲಿಗಿ. ಸರ್, ಹೇಳಿ, ಕಂಪ್ನಿ ಇದು, ಈ ಕಂಪ್ನಿ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಇದು ಇಳುವರಿ ಚಲೋ ಐತ್ರಿ. ನಾವು ಇದು ವರ್ಷ ಮಾಡಿದ್ದು ರೀ. ಒಂದು 5 ಗುಂಟೆ ಮಾಡಿದ್ದೀನಿ ನಾನು. ಇಲ್ಲಂದ್ರೆ ಒಂದು 50 ಚೀಲ ಕಾಯಿ ಕುದ್ದೇನಿ ರೀ.
ಎಷ್ಟು ರೀ, 50?
50 ಚೀಲ ಕಾಯಿ ಕುದ್ದೇನಿ ರೀ. ಇಳುವರಿ ಚಲೋ ಐತ್ರಿ. ಮತ್ತು ಯಾವುದೇ ರೀತಿ ರೋಗ ಇಲ್ಲ. ಈಗ ಎರಡನೇ ಬೀಟ್ರಿ ಆಗಿದ್ದ. ಯಾವುದೇ ರೀತಿ ಅದು ಇದು ರೋಗ ಇಲ್ಲ, ವೈರಸ್ ಎಲ್ಲ ಏನೂ ಇಲ್ಲ ರೀ. ಚೆನ್ನಾಗಿ ಬೆಳೆಯೋದು. ಯಾರು ಮುಂದಿನ ವರ್ಷ ಯಾವ್ದು ಬೇಕಾದ್ರೆ ರೈತರು ಬೆಳೆಸ್ಬೋದು.
ಓಹೋ.
ಕಾರ್ ಹೆಂಗೈತ್ರಿ ಸರ್?
ಕಾರು ಚಲೋ ಐತ್ರಿ.
ಕಾರ್ ಚಲೋ.
ಕಾಯಿ ತೋರ್ಸರ್ ಎಷ್ಟು ನೋಡಿ. ಈಗಾಗಲೇ ರೈತರು ಹೇಳಿದಂಗೆ ಈ ರೀತಿ ಬೆಳೆದಂಥ ರೈತರು ಇನ್ನಾರು ಎಲ್ಲ ರೈತರು ಒಳ್ಳೆಯದು. ಈ ಪ್ರಿಯಾಂಕಾ ಯಾವ company sir?
East Point Private Limited, Bengaluru.
Bengaluru ಅನ್ನುವಂಥ ಕಂಪ್ನಿ. ಈಗಾಗಲೇ ರೈತರು ಯಾವ ರೀತಿ ಬೆಳೆದಿದ್ದನ್ನು ಕೂಡ ಹೇಳಿದ್ದಾರೆ. ಇದನ್ನು ನೋಡಿ ಎಲ್ಲ ರೈತರು ಮುಂದಿನ ಸಲ ಬೆಳೆ ಚೆನ್ನಾಗಿದೆ ಅಂತೇಳಿ ಎಲ್ಲರೂ. ಈ ತಮ್ಮ ನಂಬರ್ ಏನು ಸರ್, ಹೇಳಕ್ಕೆ ಇಷ್ಟಪಡ್ತೀರಿ?
9731459862.
ಸರಿಯಾಗಿ ಇನ್ನೊಮ್ಮೆ ಹೇಳಿ ಸರ್.
ಇದು ಈ ಸದ್ಯ ಇದು.
ನಂಬರ್ ಹೇಳಿರಿ ನಮಗೆ.
9731459862.
ಈ ನಂಬರಿಗೆ ತಾವು ಕೂಡ ಕರೆ ಮಾಡ್ಬೋದು. ನೋಡ್ತಾ ಇದ್ದಾರೆ ಈಗಾಗಲೇ. Okay, thank you sir.
ಅಲ್ಲಿ ತೋಮ.